Belagavi, July ಇಪ್ಪತ್ತಾರರಂದು ಕರ್ನಾಟಕ ವಾರ್ತೆ. ಜಿಲ್ಲೆಯಲ್ಲಿ ಅತಿವೃಷ್ಟಿ, ಪ್ರವಾಹ ಸಂಭವನೀಯ ಹಿನ್ನೆಲೆಯಲ್ಲಿ ಲೋಕೋಪಯೋಗಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿ ಅವರು ಶುಕ್ರವಾರ ಜುಲೈ ಇಪ್ಪತ್ತಾರು ಖಾನಾಪುರ ತಾಲೂಕಿನ ಪ್ರವಾಹ ಪೀಡಿತ, ಮಳೆ ಹಾನಿಗೊಳಗಾದ ವಿವಿಧ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜಾಂಬೋಟಿ ರಸ್ತೆಯ ಕುಸುಮಳ್ಳಿ ಸೇತುವೆ ವೀಕ್ಷಿಸಿ ಬಳಿಕ ಖಾನಾಪುರದಿಂದ ಜಾಂಬೋಟಿಗೆ ಸಂಪರ್ಕ ಕಲ್ಪಿಸುವ ಮಧ್ಯದಲ್ಲಿ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಸೇತುವೆಯ ಸ್ಥಿತಿಗತಿಯನ್ನು ಪರಿಶೀಲಿಸಿದರು. ನಂತರ ಖಾನಾಪುರ ಪ್ರವಾಸಿ ಮಂದಿರದಲ್ಲಿ ವಿವಿಧ ಗ್ರಾಮಗಳ ಜನರ ಅಹವಾಲುಗಳನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ಸಚಿವರನ್ನು ಭೇಟಿ ಮಾಡಿದ ಮಲಪ್ರಭಾ ನದಿ ತೀರದ ಹಿರೇಹಟ್ಟಿಹೊಳಿ ಹದಿನೈದು ಗ್ರಾಮಗಳ ಜನರ ಸ್ಥಳಾಂತರಕ್ಕೆ ಸಿದ್ಧ. ಈ ವೇಳೆ ಖಾನಾಪುರ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ ಅವರು, ಖಾನಾಪುರ ತಾಲೂಕಿನ ಕಾಡಂಚಿನ ಹದಿನೈದು ಗ್ರಾಮಗಳನ್ನು ಪಟ್ಟಿ ಮಾಡಲಾಗಿದ್ದು, ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು. ಇಲ್ಲವೇ ಅಲ್ಲಿನ ಜನರನ್ನು ಸ್ಥಳಾಂತರಿಸುವ ಕುರಿತು ಯೋಚಿಸಲಾಗುವುದು ಎಂದರು. ಹೊಸ ರಸ್ತೆ ನಿರ್ಮಿಸಲು ಅರಣ್ಯ ಇಲಾಖೆಯಿಂದ ಅನುಮತಿಯಿಲ್ಲ. ನೂರಾರು ವರ್ಷಗಳಿಂದ ಜನರು ಅಂತಹ ಪ್ರದೇಶದಲ್ಲಿ ವಾಸವಿದ್ದಾರೆ. ಈ ಕುರಿತು ಈಗಾಗಲೇ ಅರಣ್ಯ ಸಚಿವರು ಹಾಗೂ ಸ್ಥಳೀಯ ಶಾಸಕರೊಂದಿಗೆ ಬೆಂಗಳೂರಿನಲ್ಲಿ ಸಭೆ ನಡೆಸಲಾಗಿದೆ. ಅರಣ್ಯ ಸಚಿವರಿಗೆ ಇಲ್ಲಿನ ಸ್ಥಳೀಯ ಸ್ಥಿತಿಗತಿಗಳನ್ನು ವಿವರಿಸಲಾಗುವುದು ಎಂದು ಹೇಳಿದರು. ಇತ್ತೀಚೆಗೆ ಕಾಡಂಚಿನ ಅಮಗಾನ್ವ ಗ್ರಾಮದ ಮಹಿಳೆ ಆರೋಗ್ಯ ಸಮಸ್ಯೆಯಿಂದ ಸಾವನ್ನಪ್ಪಿರುವ ಪ್ರಕರಣದ ಬಗ್ಗೆ ಜಿಲ್ಲಾಧಿಕಾರಿಯಿಂದ ಮಾಹಿತಿ ಪಡೆಯಲಾಗಿದೆ. ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಸೇರಿಸಲು ವಾಹನ ವ್ಯವಸ್ಥೆ, ಆಂಬ್ಯುಲೆನ್ಸ್ ಹೋಗಲು ಸರಿಯಾದ ರಸ್ತೆ ಇಲ್ಲ, ನೆಟ್ವರ್ಕ್ ಸಮಸ್ಯೆ ಇದೆ ಎಂಬುದು ತಿಳಿದುಬಂದಿದೆ. ಅದೇ ರೀತಿಯಲ್ಲಿ ರೇಷನ್ ಪಡೆಯಲು ಕಾಡಂಚಿನ ಗ್ರಾಮಸ್ಥರು ಪರದಾಡುವಂತಾಗಿದೆ. ಶೇಕಡಾ ಎಂಬತ್ತರಷ್ಟು ಜನರು ಒಪ್ಪಿದರೆ ಅವರನ್ನು ಬೇರೆಡೆ ಸ್ಥಳಾಂತರ ಮಾಡಬಹುದು ಎಂದು ಸಚಿವ ಸತೀಶ ಜಾರಕಿಹೊಳಿ ಸ್ಪಷ್ಟಪಡಿಸಿದರು. ಖಾನಾಪುರದ ಹಲವು ಹಳೆಯ ಸೇತುವೆಗಳಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಭಾರೀ ವಾಹನಗಳ ಸಂಚಾರ ನಿರ್ಬಂಧಿಸಲಾಗಿದೆ. ಇನ್ನು ಖಾನಾಪುರದಿಂದ ಗೋವಾ ರಾಜ್ಯದ ಗಡಿಯವರೆಗೂ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ದುರಸ್ತಿ ಮತ್ತು ಸೇತುವೆಗಳ ನಿರ್ಮಾಣಕ್ಕೆ ಟೆಂಡರ್ ಕರೆಯಲಾಗಿದೆ. ಮಳೆಗಾಲ ಮುಗಿದ ಬಳಿಕ ಹೊಸ ಸೇತುವೆ ನಿರ್ಮಾಣಕ್ಕೆ ಸೂಚಿಸಲಾಗುವುದು ಎಂದು ಹೇಳಿದರು. ಜಿಲ್ಲೆಯಲ್ಲಿ ಪ್ರವಾಹ ಅಷ್ಟೊಂದು ಅಪಾಯಕಾರಿ ಮಟ್ಟದಲ್ಲಿಲ್ಲ. ಸದ್ಯದ ಪ್ರವಾಹ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ. ನಿನ್ನೆ ಚಿಕ್ಕೋಡಿ ಭಾಗದ ವಿವಿಧೆಡೆ ಭೇಟಿ ಪರಿಶೀಲನೆ ನಡೆಸಲಾಗಿದೆ. ಸದ್ಯಕ್ಕೆ ಯಾವುದೇ ಸಮಸ್ಯೆ ಇಲ್ಲ ಎಂದು ಸಚಿವ ಸತೀಶ ಜಾರಕಿಹೊಳಿ ಹೇಳಿದರು. ಈ ಸಂದರ್ಭದಲ್ಲಿ ಖಾನಾಪುರ ಶಾಸಕರಾದ ವಿಠ್ಠಲ ಹಲಗೇಕರ, ಮಾಜಿ ಶಾಸಕರಾದ ಅಂಜಲಿ ನಿಂಬಾಳ್ಕರ್, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಜರಿದ್ದರು.
ಸರ್, ಈಗ ಎರಡೂ ಕಡೆ ವಿಸಿಟ್ ಮಾಡಿದ್ರಿ.
ಹಳ್ಳಿ ಹಳ್ಳಿಗಳಿಗೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಕಾಡಂಚಿನ
ಅದು ಸಮಸ್ಯೆ ಇದೆ, ಫಾರೆಸ್ಟ್ ಸಮಸ್ಯೆ ಇದೆ. ಅದು ಹೊಸ ರಸ್ತೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ ಅವರು ಅವರ ಕಾನೂನು ಪ್ರಕಾರ. ಸೊ ಈಗ ಜನರು ಭಾಳ ನೂರಾರು ವರ್ಷದಿಂದ ವಾಸವಾಗಿದ್ದಾರೆ. ಸೊ ಮೊನ್ನೆ ಒಂದು ಸಭೆ ಮಾಡಿದ್ವಿ ಅರಣ್ಯ ಸಚಿವರು ಬೆಂಗಳೂರಲ್ಲಿ. ಇದು ಸರ್, ಅವ್ರನ್ನ ಬೆಳಗಾವಿ ಕರೆಸಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಅವ್ರಿಗೆ ಇಲ್ಲ ಫೆಸಿಲಿಟಿ ಕೊಡಬೇಕು ಒಂದು, ಇಲ್ಲ ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಒಂದು. ಎರಡು
ಬಹಳಷ್ಟು ಹಳ್ಳಿಗಳು ಸ್ಥಳಾಂತರ ಬಹಳಷ್ಟು ಹಳ್ಳಿಗಳು ಸ್ಥಳಾಂತರ.
ಒಂದು ಹದಿನೈದು ಲಿಸ್ಟ್ ಮಾಡಿದ್ದಾರೆ, ಹದಿನೈದು ಹೆಚ್ಚು ಕಮ್ಮಿ ಲಿಸ್ಟ್ ಇದೆ. ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡಬೇಕು ಒಂದು, ಇಲ್ಲ ಅವ್ರನ್ನ ಶಿಫ್ಟ್ ಮಾಡಬೇಕು, ಎರಡು ಆಪ್ಷನ್.
ಆಮಗಾಂವದಲ್ಲಿ
ಸರ್, ಸೆಂಟ್ರಲ್ ಗೌರ್ಮೆಂಟ್ ಒಂದು ಪ್ಯಾಕೇಜ್ ಇದೆ ಸರ್.
ಅವ್ರನ್ನ ಸೂಕ್ತ ಚಿಕಿತ್ಸೆ ಸಿಗದ ಕಾರಣಕ್ಕಾಗಿ ಸಾವನ್ನಪ್ಪಿದ್ದಾರೆ. ನಾಲ್ಕು ನಾಲ್ಕು ಕಿಲೋಮೀಟರ್ ಹೊತ್ತು ಕರ್ಕೊಂಡು
ಬ್ರೈನ್ ಎಷ್ಟು ಆಗಿದೆ ಅಂತ ಹೇಳಿದ್ರು ಡಿ ಸಿ ಅವರು ಹೇಳ್ತಾಯಿದ್ರು. ಒಂದು ವಾರ ಅವ್ರಿಗೆ ಚಿಕಿತ್ಸೆ ಕೊಟ್ಟರು ಕೂಡ ಕೆ ಎಲ್ ಆಸ್ಪತ್ರೆಯಲ್ಲಿ ಅವ್ರು ಬದುಕಿಲ್ಲ. ಸೊ ಅದಾಗಿದೆ. ಯಾಕಂದರೆ ಅಲ್ಲಿ ಹೋಗ್ಲಿಕ್ಕೆ ಇನ್ ಟೈಮ್ನಲ್ಲಿ ಅವ್ರಿಗೆ ಬೈಕೆಲ್ಲ ವ್ಯವಸ್ಥೆ ಇರೋಲ್ಲ, ಆಂಬುಲೆನ್ಸ್ ಹೋಗೋಲ್ಲ, ಮತ್ತು ನೆಟ್ವರ್ಕ್ ಸಮಸ್ಯೆ ಇದೆ ಅವ್ರಿಗೆ, ರಸ್ತೆ ಇಲ್ಲ, ಎಲ್ಲ ಸಮಸ್ಯೆ ಇದೆ. ಅದು ಅದನ್ನೇ ಈಗ ಪರಿಹಾರ ಮಾಡಲಿಕ್ಕೆ ಒಂದು ಈಗ ಮೂರ್ನಾಲ್ಕು ಇಲಾಖೆಗೆ ಸಂಬಂಧಪಟ್ಟದ್ದು.
ಅಂದ್ರೆ ಅವ್ರ ಬೇಕಾದ್ರೆ ಅವರು ನೆಟ್ವರ್ಕ್ ಸಮಸ್ಯೆ ಅದು
ಸಮಸ್ಯೆ ಆಗದೆ ಇದೆ, ಸಮಸ್ಯೆ ಇದೆ.
ಈಗ ಎರಡು ಕಡೆ ಸರ್, ಈಗ ಎರಡು ಕಡೆ ವಿಸಿಟ್
ಪ್ಯಾಕೇಜ್ ಇದೆ sir, fifteen lakh per adult ಕೊಟ್ಟು ಅವ್ರನ್ನ ರೀಲೊಕೇಟ್ ಮಾಡಬೇಕು ಅಂತ.
ಅವರೆಲ್ಲ ಒಪ್ಪಿದ್ರೆ ಕೊಡ್ಲಿಕ್ಕಿದೆ. ಎಂಬತ್ತು ಪರ್ಸೆಂಟ್ ಜನ ಒಪ್ಪಿದ್ರೆ ಕೊಡ್ಲಿಕ್ಕೆ ಅವಕಾಶ ಇದೆ.
ಸರ್, ನೀವೇನಾದ್ರೂ ಚರ್ಚೆ ಮಾಡ್ತೀರಾ ಸರ್ ಆ ಗ್ರಾಮ?
ಮೊನ್ನೆ ಮಾಡಿರಲ್ಲ, ಮೊನ್ನೆ ಖಾನಾಪುರ ಶಾಸಕರು ಈಶ್ವರ್ ಖಂಡ್ರೆ, ನಾಗರಾಜ್ ಯಾದವ್ ಅವರು ಒಂದು ಸಭೆ ಮಾಡಿ.
ಈಶ್ವರ್ ಖಂಡ್ರೆ. ಸರ್, ಈಗ ಎರಡು ಕಡೆ ವಿಸಿಟ್ ಮಾಡಿದ್ರಿ, ಹೆಂಗಿದೆ ಫ್ಲಡ್ ಸಿಚುವೇಶನ್ ಇದೆನಾ ಹೆಂಗೆ?
ಇನ್ನು ಕಂಟ್ರೋಲ್ ಆಗಿದೆ, ಏನಂತದ್ದು ಅಪಾಯಕರ ಮಟ್ಟದಲ್ಲಿ ಏನಿಲ್ಲ, ಕಂಟ್ರೋಲ್ನಲ್ಲಿ ಇದೆ ಇನ್ನೂವರೆಗೆ.
ಈಗ ಅಂದ್ರೆ ಕೊಯ್ನಾ ಭಾಗದಾಗ ಒಂದು ಮಳೆ ಜಾಸ್ತಿ ಆಗ್ತಿದೆ, ನೀರು ಬಿಡೋ ಪ್ರಮಾಣ ಜಾಸ್ತಿ ಆಗೋ ಸಾಧ್ಯತೆ.
ಪ್ರಮಾಣ ಇದ್ರೆ ನೋಡ್ತಾ ಇದ್ದೀವಿ, ಇನ್ನೂ ಅಂತ ಸಮಸ್ಯೆ ಏನಾಗಿಲ್ಲ. ನಿನ್ನೆ ಕೂಡ ಹೋಗಿದ್ದಾರೆ, ಸಮಸ್ಯೆ ಏನಿಲ್ಲ.
ಸರ್, ಈಗ ಸದನ
ಎಷ್ಟು ಚಾರ್ಜ್ ನೋಡ್ರಿ.
ನಮ್ಗೆ ತೋರ್ಸೋದಲ್ಲ, ನೀನ್ ಯಾರಿಗಾರ ಮನೆ
ಫ್ರೀ ಫ್ರೀ ಅಲ್ಲ, ನಮ್ದು ಯಾವ ಫ್ರೀ ಇಲ್ಲ.
ಈಗ ಪಾಸ್ ಕೊಡ್ತಾರೆ, ಅಂಗವಿಕಲರಿಗೆ ಪಾಸ್ ಇದೆ, ಮಾಡಿಸ್ಕೊಂಡಿಲ್ಲ, ಸಂಬಂಧಪಟ್ಟ
ಕೈ ಹಾಕಿದ್ರೆ ಕ್ಯಾಮ್ರಾಗೆ.
ಕಾನೂನು ಪ್ರಕಾರ ನೀನು ಒಬ್ಬನೇ ಮಾಡಕ್ಕಾಗಲ್ಲ.
ಇದು ನೋಡಿ ಎಷ್ಟಿದೆ ಇದ್ರ ಪಾಸು, ಆರ್ನೂರ ಅರವತ್ತು ರೂಪಾಯಿ. ಹೆಂಗ್ ಕಟ್ಬೇಕು ನಾವು ಹೇಳ್ರಿ? ಆಧಾರ್ ಕಾರ್ಡ್ ಫ್ರೀ ಬಿಟ್ರೆ ನಮ್ಗೆ ಯಾಕೆ ಫ್ರೀ ಬಿಡ್ಬಾರ್ದು?
ಕೇಳ್ರಿ, ಮನವಿ ಪತ್ರ ಕೊಡ್ರಿ, ಅದಕ್ಕೆ ಮನವಿ ಪತ್ರ ಕೊಡಿ, ಆಯ್ತಾ? ಮನವಿ ಪತ್ರ ಕೊಡಿ, ಆಯ್ತಾ?